ಡಿವಿಎಸ್ ಮುನಿಷು ಶಮನಕ್ಕೆ ಒಂದು ಕಡೆ ಬಿಜೆಪಿ ನಾಯಕರು ಸರ್ಕಸ್ ಮಾಡ್ತಾ ಇದ್ದಾರೆ. ಡಿವಿಎಸ್ ನಿವಾಸಕ್ಕೆ ಇವತ್ತು ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಭೇಟಿ ಕೊಟ್ಟರು. ಸದಾನಂದ ಗೌಡರ ಜೊತೆಗೆ ಮಾತುಕತೆ ನಡೆಸಿದ್ದಾರೆ ಆರ್ ಅಶೋಕ್ ಅವರು. ಡಿವಿಎಸ್ ಸಂಪರ್ಕ ಮಾಡಿದ್ರು ಕಾಂಗ್ರೆಸ್ ನಾಯಕರು. ಖುದ್ದು ಡಿವಿಎಸ್ ಅನ್ನ ಸಂಪರ್ಕ ಮಾಡಿದ್ದಾರೆ ಕಾಂಗ್ರೆಸ್ ನಾಯಕರುಗಳು. ಸಂಪರ್ಕ ಮಾಡಿ ಟಿಕೆಟ್ಗೋಸ್ಕರನು ಕೂಡ ಆಫರ್ ಕೊಟ್ಟಿದ್ದಾರೆ. ಇವತ್ತು ಡಿವಿಎಸ್ ನಿವಾಸಕ್ಕೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಕೂಡ ಭೇಟಿಯನ್ನ ಕೊಟ್ಟರು. ಅವರು ಕೂಡ ಮನವೊಲಿಸುವಂತ ಪ್ರಯತ್ನ ಮಾಡಿದ್ರು.
ಅವರೇ ಕ್ಯಾಂಡಿಡೇಟು
ಯಾಕಂದ್ರೆ ಬೆಂಗಳೂರು ಉತ್ತರ ಕಣ್ಣಿಟ್ಟಿದ್ದು ಡಿ ವಿ ಸದಾನಂದ ಗೌಡ್ರು, ಇಲ್ಲಿ ಶೋಭಾ ಕರಂದ್ಲಾಜೆ ಅವರನ್ನ ತಂದು ಕೂರಿಸಲಾಗಿದೆ. ಹಾಗಾಗಿ ಸಹಜವಾಗಿ ಅಸಮಾಧಾನಗೊಂಡಿದ್ದಾರೆ. ಹಾಗಾಗಿ ಸದಾನಂದ ಗೌಡ್ರ ಮುಂದಿನ ನಡೆಯೇನು? ನಾಳೆ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಪ್ರೆಸ್ ಮೀಟ್ ಅನ್ನ ಕರೆದು ಅನೌನ್ಸ್ ಮಾಡ್ತಾರೆ. ಒಂದ್ ಕಡೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಬೆಂಗಳೂರು ಉತ್ತರದಿಂದ ಇನ್ನೂ ಕ್ಯಾಂಡಿಡೇಟ್ ಅನೌನ್ಸ್ ಆಗಿಲ್ಲ, ಕಾಂಗ್ರೆಸ್ನಿಂದ ಯಾರು ಅಂತ ಹೇಳಿ ಕಾಯ್ತಾ ಇದ್ದಾರೆ.
ಆಗಿಲ್ಲ, ಕಾಯ್ತಿದ್ದಾರೆ ಕಾಯ್ತಿದ್ದಾರೆ ಕಾಯ್ತಿದ್ದಾರೆ
ಹಾಗಾಗಿ ಇಲ್ಲಿ ಸದಾನಂದ ಗೌಡ್ರು ಏನಾದ್ರೂ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದ್ರೆ,
ಕಾಯ್ತಿರೋದು ಜನ ಕಾಯ್ ಜನ ಕಾಯೋದಕ್ಕಿಂತ ಜಾಸ್ತಿ ಕಾಂಗ್ರೆಸ್ನವ್ರು ಕಾಯ್ತಿದ್ದಾರೆ, ಡಿ ವಿ ಎಸ್ ಬರ್ತಾರೆ ಅಂತೇಳಿ.
ಹೌದು, ಡಿವಿಎಸ್ ಬಂದ್ರೆ ಕಾಂಗ್ರೆಸ್ಗೆ ದೊಡ್ಡ ಮಟ್ಟದಲ್ಲಿ ಪ್ಲಸ್ ಪಾಯಿಂಟ್ ಆಗುತ್ತೆ. ಈ ಕಡೆ ಶೋಭಾ ಕರಂದ್ಲಾಜೆ ಅವರಿಗೆ ಮೈನಸ್ ಆಗೋದ್ರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಇದನ್ನ ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಾ? ಯಾಕಂದ್ರೆ ಶೋಭಾ ಕರಂದ್ಲಾಜೆ ಅವರು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಇದ್ದಂತವ್ರು, ಈಗ ಬೆಂಗಳೂರು ಉತ್ತರಕ್ಕೆ ಬಂದಿದ್ದಾರೆ. ಬಟ್ ಡಿ ವಿ ಸದಾನಂದ ಗೌಡರು ಬೆಂಗಳೂರು ಉತ್ತರದಲ್ಲೇ ಸಂಸದರಾಗಿದ್ದಂತವ್ರು, ಈಗ ಅವರಿಗೆ ಟಿಕೆಟ್ ಮಿಸ್ ಆಗಿದೆ. ಕಾಂಗ್ರೆಸ್ಸಿಗೆ ಬಂದ್ರೆ ಇದು ಎಷ್ಟು ಮಟ್ಟಿಗೆ ಪ್ಲಸ್ ಆಗ್ಬಹುದು?
ನಮ್ಮ ವೀಕ್ಷಕರಿಗೆ ಒಂದು ರಿಮೈಂಡರ್ ನಾನು ನಾನು ನೆನಪಿಸಲಿಕ್ಕೆ ಪ್ರಯತ್ನ ಪಡ್ತೀನಿ. ಎರಡು ದಿನ ಹಿಂದೆ ಡಿ ವಿ ಸದಾನಂದ ಗೌಡರು ಮಾತಾಡ್ತಾ ಒಂದು ಮಾತು ಹೇಳಿದ್ರು, ಕಾಂಗ್ರೆಸ್ ಬಗ್ಗೆ ಹೊಗಳಿ ಬಿಟ್ರು. ಫಸ್ಟ್ ಟೈಮ್ ನಾವೆಲ್ಲ ಚಿಕ್ಕವರಿರೋ ಕೂಡ ಡಿ ವಿ ಅವರ ಜೊತೆಗೆ ನಾವು ಅಲ್ಲಿ ನಮ್ಮ ಒಂದೇ ಊರಿನವ್ರು ನಾವೆಲ್ಲ, ಅವ್ರ ಜೊತೆಗೆ ನಾವು ಅಂದ್ರೆ ಅವರು ನಮಗೆ ತುಂಬಾ ಹಿರಿಯರವರು, ಅವ್ರ ಜೊತೆಗೆಲ್ಲ ಓಡಾಡಿದವರು ನಾವು, ಅವ್ರ ಕಾರೆಲ್ಲ ನಾವು ಸ್ಕೂಲಿಂದ ಬರ್ತಾ ಕರ್ಕೊಂಡು ಬರ್ತಿದ್ರು.
ಹ್ಮ್
ಬಟ್ ಯಾವತ್ತೂ ಕೂಡ ಅವ್ರು ಕಾಂಗ್ರೆಸ್ ಅನ್ನ ಹೊಗಳಿದ್ದನ್ನು ನಾವು ನೋಡೇ ಇರಲಿಲ್ಲ. ಮೊನ್ನೆ ಫಸ್ಟ್ ಟೈಮ್ ಒಂದು ಮಾತು ಹೊಗಳ್ತಾರೆ ಅವರು, ಕಾಂಗ್ರೆಸ್ನಲ್ಲಿ ಎಲ್ಲಾ ಜಾತಿ ಧರ್ಮಗಳನ್ನು ಒಂದೇ ರೀತಿಯಾಗಿ ನೋಡ್ತಾರೆ, ಯಾವುದೇ ಭೇದ ಭಾವ ಮಾಡಲ್ಲ, ಎಲ್ಲಾ ಜಾತಿಯರಿಗೂ ಸಮಾನವಾದ ಅವಕಾಶ ಸೃಷ್ಟಿಸಿಕೊಡ್ತಾರೆ ಅಂತ. ಅಲ್ಲೇ ಫಿಕ್ಸ್ ಆಗಿತ್ತು, ಹಂಡ್ರೆಡ್ ಪರ್ಸೆಂಟ್ ಅಲ್ಲೇ ಫಿಕ್ಸ್ ಆಗಿತ್ತು. ಡಿ ವಿ ಅವರ ಮನಸ್ಸಲ್ಲಿ ಸಮ್ ರೊಟೇಷನ್ ಆಗಿದೆ, ಅವರ ತ್ರೀ ಒನ್ ಏಯ್ಟಿ ಡಿಗ್ರಿ ಅವರ ಮನಸ್ಸು ಚೇಂಜ್ ಆಗಿದೆ. ಬಿಜೆಪಿ ಕಡೆಯಿಂದ ಫುಲ್ ಉಲ್ಟಾ ಕಾಂಗ್ರೆಸ್ ಕಡೆಗೆ ಅವರ ಮನಸ್ಸು ವಾಲ್ತಾ ಇದೆ ಅನ್ನುವಂಥದ್ದು ಅವತ್ತು ನಮಗೊಂದು ಸಣ್ಣ ಸುಳಿವು ಸಿಕ್ಕಿತ್ತು. ಬಟ್ ಇವತ್ತು ಬೆಳಿಗ್ಗೆ ಆಗಿರುವಂತಹ ಡೆವಲಪ್ಮೆಂಟ್ಗಳು, ನಿನ್ನೆ ಪುತ್ತೂರು ಶಾಸಕ ಅಶೋಕ್ ರೈ ಹೋಗಿ ಮಾತನಾಡಿದ್ರು, ಡಿ ಕೆ ಶಿವರ್ ಕಳಿಸಿದ್ರು ಅವ್ರನ್ನ ಮಾತಾಡಿ ಕರ್ಕೊಂಡ್ ಬನ್ನಿ ಅಂತೇಳಿ. ಇವತ್ತು ಬೆಳಿಗ್ಗೆ ಸಿಕ್ಕಂತಹ ಮಾಹಿತಿಗಳ ಪ್ರಕಾರ, ಆಮೇಲೆ ಅವರ ಅಫಿಷಿಯಲ್ ಸ್ಟೇಟ್ಮೆಂಟ್ ನಾಳೆ ನಾನು ತುಂಬಾ ಮಾತನಾಡ್ಲಿಕ್ಕಿದೆ, ನನಗೆ ನೋವಾಗಿದೆ ಮನಸ್ಸಿಗೆ.
ಹ್ಮ್
ಹತ್ತು ಮೂವತ್ತಕ್ಕೆ ನೀವೆಲ್ಲ ಬನ್ನಿ, ನಾನು ಏನೋ ದೊಡ್ಡದನ್ನು ಅನೌನ್ಸ್ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ರು. ಅದೆಲ್ಲವನ್ನು ನಮ್ಮ ರಿಪೋರ್ಟರ್ಗಳು ಕೆದಕ್ತಾ ಹೋದಾಗ ನಮಗೆ ಸಿಕ್ಕಂತ ಮಾಹಿತಿ ಏನಂತ ಹೇಳಿದ್ರೆ, ಡಿ ವಿ ಸದಾನಂದ ಗೌಡ್ರು ಕಾಂಗ್ರೆಸ್ಗೆ ಹೋಗ್ತಾರೆ, ಡಿ ಕೆ she ಅವರ ಆಫರ್ ಅನ್ನು ಒಪ್ಕೊಂಡಿದ್ದಾರೆ. ಬಟ್ ಕಾಂಗ್ರೆಸ್ಗೆ ಹೋಗ್ಬೇಕು ಅಂತಂದ್ರೆ ಒಂದು ಕಂಡೀಷನ್ ಹಾಕಿದಾರಂತೆ, ಅದೇನಂದ್ರೆ ಬೆಂಗಳೂರು ಉತ್ತರದ ಟಿಕೆಟ್ ನನಗೆ ಬೇಡ, ನನಗೆ ಮೈಸೂರಿಂದ ಕೊಡಿ ಅಂತೇಳಿ.
ಹ್ಮ್ ಓಕೆ ಹ್ಮ್ ಕೊಡಗು, ಮೈಸೂರು, ಕೊಡಗು.
ಯಾಕೆಂತೇಳಿ ಹೌದು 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 ಯಾಕೆಂದ್ರೆ ಒಂದು ಎರಡು ಟ್ವಿಸ್ಟ್ ಇದೆ.
ಹ್ಮ್ ಹ್ಮ್ ಹ್ಮ್
ಒಂದು, ಶೋಭಾ ಕರಂದ್ಲಾಜೆಯವರು ಸ್ವಂತ ಊರವರು, ಇಬ್ರು ಕೂಡ ಪುತ್ತೂರವರು, ದಕ್ಷಿಣ ಕನ್ನಡದ ಪುತ್ತೂರು ಡಿ ವಿ ಸದಾನಂದ ಗೌಡರು ಮತ್ತು ಶೋಭಾ ಕರಂದ್ಲಾಜೆಯವರು ಒಂದೇ ಜಾತಿಗೆ ಸೇರಿದವರು.
ಹೌದು, ಹೌದು, ಸೇರಿದಂಥವ್ರು. ಹೌದು,
ನೀವು ಸೇಮ್ ಜಾತಿಯವರನ್ನ ಸೋಲಿಸ್ಲಿಕ್ಕೋಸ್ಕರ ನೀವು ಪಕ್ಷ ಚೇಂಜ್ ಮಾಡಿದ್ರಿ ಅನ್ನುವಂಥ ಒಂದು ಆರೋಪ ಸದಾನಂದ ಗೌಡರಿಗೆ ನಾಳೆ ಬರಬಹುದು. ಸ್ವಂತ ಊರಿನ ಸ್ವಂತ ಊರಿನವರನ್ನ ಸೋಲಿಸಿದ್ರಿ, ಸೋಲಿಸಕ್ಕೆ ನೀವು ಕಾಂಗ್ರೆಸ್ಸಿಗೆ ಹೋದ್ರಿ ಅನ್ನುವಂಥ ಆರೋಪವನ್ನ ತವರಿನಲ್ಲಿ ಕೂಡ ಎದುರಿಸಬೇಕಾಗತ್ತೆ ಅನ್ನುವಂತಹ ಒಂದು ಕಾರಣಕ್ಕೆ ಡಿ ವಿ ಸದಾನಂದ ಗೌಡರು ಬಹುಶಃ ಈ ಒಂದು ಬೇರೆ ಸ್ಟ್ರಾಟಜಿಯನ್ನ ಯೂಸ್ ಮಾಡಿರ್ಬೋದು.
ವೋಟ್ ಡಿವೈಡ್ ಆಗ್ಬಿಡುತ್ತೆ. ಹ್ಮ್
ಮೈಸೂರು ಕೊಡಗಿಗೆ ಹೋದ್ರೆ ಅಲ್ಲೂ ಒಕ್ಕಲಿಗರ ಪ್ರಾಬಲ್ಯ ಬಹಳಷ್ಟಿದೆ.
ಹ್ಮ್
ಆಮೇಲೆ ಒಕ್ಕಲಿಗ ಕ್ಯಾಂಡಿಡೇಟ್ ಇಲ್ಲ ಬಿಜೆಪಿ ಕಡೆಯಿಂದ. ಹಾಗಾಗಿ ಬಿಜೆಪಿ ವಿರುದ್ಧ ಸ್ಪರ್ಧೆಗೆ ಮೈಸೂರು ಮತ್ತು ಕೊಡಗು ಕ್ಷೇತ್ರವೇ ಬೆಸ್ಟ್ ಅಂತೇಳಿ ಅಲ್ಲೂ ಕ್ಯಾಂಡಿಡೇಟ್ಸ್ ಇಲ್ಲ.
ಹೌದು. ಮತ್ ಕಾಂಗ್ರೆಸ್ ಕೂಡ ಹುಡುಕ್ತಾ ಇದೆ, ಯಾರು ಮೈಸೂರು ಕೊಡಗಿನಿಂದ ಯಾರನ್ನ ಕ್ಯಾಂಡಿಡೇಟ್ಸ್ ಹಾಕೋದು ಈಗ ಯದುವೀರ್ ಅವರ ವಿರುದ್ಧ ಅಂತ ಹೇಳಿ.
ಹೌದು,
ಹಾಗಾಗಿ ಕಾಂಗ್ರೆಸ್ಗೆ ಮೈಸೂರು ಕೊಡಗಿನಿಂದನೂ ಸ್ಪರ್ಧೆ ಮಾಡಿದ್ರು ಪ್ಲಸ್ ಆಗುತ್ತೆ, ಬೆಂಗಳೂರು ಉತ್ತರದಿಂದನೂ ಕೂಡ in case D V Sadananda ಗೌಡರು ಕಾಂಗ್ರೆಸ್ ಇಂದ ಏನಾದ್ರೂ ಸ್ಪರ್ಧೆ ಮಾಡಿದ್ರೆ ಅದು ಕೂಡ ಪ್ಲಸ್ ಆಗುತ್ತೆ.
ಖಂಡಿತ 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 ಅದೇ ಕಾರಣಕ್ಕೋಸ್ಕರ. ಮತ್ತೆ ಅಲ್ಲಿ ಮುಖ್ಯವಾಗಿ ನೋಡಬೇಕಾಗಿರುವಂತದ್ದು, ಮಂಡ್ಯ ಕಾಂಗ್ರೆಸ್ನಲ್ಲಿ ಪ್ರಬಲ ಅಭ್ಯರ್ಥಿಗಳಿಲ್ಲ. ಡಿ ವಿ ಸದಾನಂದ ಗೌಡರು ಹೋದ್ರು ಕೂಡ go back D V S, ನೀವು ಇಲ್ಲಿ ಬರಬೇಡಿ, ಹೊರಗಿನವರು ಅಂತ ಅಂತ ಒಂದು ವಿರೋಧ ಅಲ್ಲಿ ಎದುರಾಗ್ಲಿಕ್ಕಿಲ್ಲ ಅಂತ ಒಂದು ಕ್ಯಾಲ್ಕುಲೇಷನ್ ಇರ್ಬೋದು.
ಹ್ಮ್ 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 ಹೌದು ಹೌದು,
ಡಿ ವಿ ಎಸ್ ಏನ್ ಮಾತನಾಡಿದ್ರು ಅಂತ ಕೇಳ್ಕೊಂಡು ಬರೋಣ ನಾವು.
ಎಸ್.
ಇಲ್ಲ ಅಂತ ಹೇಳ್ತಾ ಇಲ್ಲ. ಮಾ ನನ್ನನ್ನು ಬೇರೆ ಬೇರೆಯವರು ಕಾಂಟ್ಯಾಕ್ಟ್ ಮಾಡಿರುವಂಥದ್ದು ಸತ್ಯ. ನಮ್ಮ ಪಕ್ಷದ ಪ್ರಮುಖರು ಕೂಡ ನನ್ನಲ್ಲಿ ಬಂದುಕೊಂಡು ನನ್ನ ಜೊತೆ ಸಮಾಲೋಚನೆ ಮಾಡಿರುವಂಥದ್ದು ಕೂಡ ಅಷ್ಟೇ ಸತ್ಯ. ನಿನ್ನೆ ರಾತ್ರಿ ನಮ್ಮ ಪಕ್ಷದ ಒಬ್ಬ ಪ್ರಮುಖ ಪದಾಧಿಕಾರಿಗಳು, ನಾಯಕರು ನನ್ನಲ್ಲಿ ಬಂದು ನನ್ನನ್ನು ಸಾಂತ್ವನ ಮಾಡುವಂಥ ಮತ್ತೊಂದು ಪ್ರಯತ್ನಗಳನ್ನು ಅವರು ಮಾಡಿದ್ದು ನಿಜ. ಬೇರೆ ಬೇರೆ ಸಂಗತಿಗಳು ನಡೀತಾ ಇದ್ದಾವೆ. ಇವತ್ತು ನನ್ನ ಜನ್ಮದಿನ. ಒಂದು ದಿನ ಪೂರ್ತಿಯಾಗಿ ನನ್ನ ಕುಟುಂಬದವರ ಜೊತೆ, ಅಭಿಮಾನಿಗಳ ಜೊತೆ ಇದ್ದುಕೊಂಡು ಆಮೇಲೆ ಪೂರ್ತಿ ನಿಶ್ಚಯಗಳನ್ನು ಮಾಡಿ ಮತ್ತೆ ನಿಮ್ಮ ಮುಂದೆ ಬರುವಂಥ ಪ್ರಯತ್ನಗಳನ್ನು ಮಾಡ್ತೇನೆ. ನಾಳೆ ಎಷ್ಟೊತ್ತಿಗೆ ಅಂತ ನಿಮಗೆ ತಿಳಿಸ್ತೀನಿ. ಒಂದು ಮಾಧ್ಯಮಗೋಷ್ಠಿಯನ್ನು ಮಾಡುವಂಥ ಪ್ರಯತ್ನಗಳನ್ನು ಮಾಡ್ತೇವೆ. ಅಂತರಾಳದ ವಿಚಾರಗಳನ್ನು ನಾವು ಹೇಳಬೇಕಾಗಿದೆ ಮತ್ತು ನಮ್ಮ ನಿರ್ಧಾರಗಳೇನುಂಟು ಅದನ್ನು ನಾನು ನನ್ನ ಮನೆಯವರ ಜೊತೆ ನಾನು ಚರ್ಚೆ ಮಾಡಬೇಕು. ನನಗೆ ಒಂದು ಕಾನ್ಷಿಯಸ್ನೆಸ್, ಇನ್ನೊಂದು ನನ್ನ ಮನೆಯವರು, ಅವರನ್ನೆಲ್ಲ ಕೇಳಿಕೊಂಡು ನಾನು ನಿಶ್ಚಯ ಮಾಡಬೇಕಾಗಿದೆ. ಸಾರ್ವಜನಿಕರು ನನ್ನ ಮೇಲಿರುವಂಥ ವಿಶ್ವಾಸಕ್ಕೆ ನೀವು ನೋಡಿದ್ದೀರಿ. ಮೊನ್ನೆ ಬ್ಯಾಂಗ್ಳೂರು ಉತ್ತರದಲ್ಲಿ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಒಂದೇ ಕ್ಷೇತ್ರ ನೂರಕ್ಕೆ ನೂರು ಪರ್ಸೆಂಟು ಕೊಟ್ಟಿರುವಂಥದ್ದು. ನಿಮ್ಮ.